ನಮ್ಮ ಬಲ್ಗೆ ಬಲಗೈ ಸಮುದಾಯದಿಂದ ಬೃಹತ್ ಪ್ರತಿಭಟನಾ ಮೆರವಣಿಗೆ ಮೂಲಕ ಇವತ್ತು ಮುಖ್ಯಮಂತ್ರಿಗಳಿಗೆ ಅವರ ಗಮನವನ್ನು ಸೆಳೆತಕ್ಕಂಥ ಕೆಲಸವನ್ನ ಇವತ್ತು ಕಲಬುರಗಿಯ ಎಲ್ಲ ಬಲಗೈ ಸಮುದಾಯ ಹೋರಾಟಗಾರರು ಹಮ್ಮಿಕೊಂಡಿದ್ದೆವು. ಇವತ್ತು ನಮ್ಮ ಹೆಚ್ಚಿನ ಸಂಖ್ಯೆಯಲ್ಲಿ ಹೆಣ್ಮಕ್ಳು ಕೂಡ ಆಗಮಿಸಿದ್ದಾರೆ. ಇವತ್ತು ಒಂದೇ ಕೂಗು ನಮ್ಮದು ಕಲಬುರಗಿಯಿಂದ, ಇಡೀ ರಾಜ್ಯ ಸರ್ಕಾರ ಇದನ್ನು ಪರಿಗಣಿಸಬೇಕು ನಮ್ಮ ಕೂಗಿಗೆ. ಇವತ್ತು ನಮ್ಮ ಕಲಬುರಗಿ ಜಿಲ್ಲೆಯ ಧ್ವನಿಯನ್ನ ಮುಖ್ಯಮಂತ್ರಿಗಳ ಕಿವಿಗೆ ಮುಟ್ಟಬೇಕಂತಕ್ಕಂಥದ್ದನ್ನು ಇವತ್ತು ನಮ್ಮ ಹೋರಾಟದ ಮೂಲಕ ಹಮ್ಮಿಕೊಂಡಿದ್ದೇವೆ. ಇವತ್ತು ಮುಖ್ಯಮಂತ್ರಿಗಳು ಎಲ್ಲ ಸಮುದಾಯಕ್ಕೆ ನ್ಯಾಯ ಕೊಡ್ತಕ್ಕಂಥ ಜವಾಬ್ದಾರಿ ಸ್ಥಾನದಲ್ಲಿದ್ದಾರೆ. ಆದ್ರೆ ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ವರದಿ ದೋಷಪೂರಿತವಾಗಿದೆ. ಯಾಕಂದ್ರೆ ಅವರು ವರದಿಯಲ್ಲಿ ಅವರು ಸಲ್ಲಿಸ್ತಕ್ಕಂಥ ವರದಿಯಲ್ಲೇ ದೋಷವನ್ನ ಕಂಡಿರ್ತಕ್ಕಂಥದ್ದು. ಇವತ್ತು ಛಲವಾದಿ ಬೇರೆ, ಹೊಲೆಯ ಸಮುದಾಯ ಬೇರೆ ಅಂತ ಹೇಳಿ ಆ ಅಂಕಿ ಸಂಖ್ಯೆಗಳನ್ನ ವ್ಯತ್ಯಾಸ ಮಾಡಿ ಇವತ್ತು ನಮ್ಮ ಸಮುದಾಯವನ್ನ ಅಂಕಿ ಸಂಖ್ಯೆಯಲ್ಲಿ ಕಡಿಮೆ ತೋರಿಸಿರ್ತಕ್ಕಂಥದ್ದು. ಇವತ್ತು ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಅವರಿಗೆ ನಾವು ಮತ್ತೆ ಹೇಳ್ತಿದ್ದೀವಿ, ನೀವು ಮ- ವರದಿಯನ್ನ ಮರುಪರಿಶೀಲನೆಗೆ ಒಳಪಡಿಸಬೇಕು. ಮುಖ್ಯಮಂತ್ರಿಗಳು ನಾಳೆ ನಡೀತಕ್ಕಂಥ ಕ್ಯಾಬಿನೆಟ್ ಅಲ್ಲಿ ಈ ವರದಿಯನ್ನ ಪರಿಗಣಿಸಬಾರ್ದು, ಮತ್ತೆ ಮರುಪರಿಶೀಲನೆಗೆ ತಾವು ಆಮ್, ಪ- ಆದೇಶವನ್ನು ನೀಡಬೇಕಂತೇಳಿ ನಮ್ಮೆಲ್ಲರ ಒತ್ತಾಯ ಆಗಿದೆ. ಮಾಡಲೇ ಹೋದ್ರೆ ಮುಖ್ಯಮಂತ್ರಿಗಳು ಆಗಮಿಸಿದಂತ ಸಂದರ್ಭದಲ್ಲಿ ಇಡೀ ಬಲ್ಗ ಸಮುದಾಯ ರಾಜ್ಯದಾದ್ಯಂತ ಉಗ್ರವಾದ ಪ್ರತಿಭಟನೆ ಮಾಡೋ ಮೂಲಕ ಅವರಿಗೆ ನಾವು ಘೇರಾವನ್ನ ಹಾಕ್ತಕ್ಕಂಥ ಕೆಲಸ ಮುಂದಿನ ದಿನಗಳಲ್ಲಿ ಮಾಡಬೇಕಾಗ್ತದೆ ಅಂತೇಳಿ ನಾವು ಈ ಮೂಲಕ ಸಂದೇಶವನ್ನು ಕೊಡ್ತಾ ಇದ್ದೀವಿ. ದಿನೇಶ್ ದೊಡ್ಡಮನಿ.
ಕರ್ನಾಟಕ ರಾಜ್ಯದಲ್ಲಿ ಬಲಗೈ ಸಮಾಜಕ್ಕೆ ಅನ್ಯಾಯ ಮಾಡ್ತಕ್ಕಂಥ ನಾಗಮೋಹನ್ ದಾಸ ವರದಿಯವರ ನಾವೆಲ್ಲರೂ ಇವತ್ತಿನ ದಿವಸ ಕಲಬುರಗಿಯಲ್ಲಿ ನಾಗಮೋಹನ್ ದಾಸ ವರದಿ ವರದಿಯನ್ನ ಧಿಕ್ಕರಿಸುತ್ತಾ ನಾವು ಬಲಗೈದವರು ಕರ್ನಾಟಕ ರಾಜ್ಯದಲ್ಲಿ ಏಳು ಪಾಯಿಂಟ್ ಐದು ಪರ್ಸೆಂಟ್ ನಾವು ಇದ್ದು, ಆದರೂ ಕೂಡ ನಮ್ಮನ್ನು ಐದು ಪರ್ಸೆಂಟ್ ಅಂತ ಏನು ವರದಿಯನ್ನು ಕೊಟ್ಟಿದ್ದಾರೆ ನಾಗಮೋಹನ್ ದಾಸ್ ಅವರಿಗೆ ಧಿಕ್ಕಾರವನ್ನು ಹೇಳ್ತೀವಿ. ಯಾಕಂದ್ರೆ ಕರ್ನಾಟಕ ರಾಜ್ಯದಲ್ಲಿ ನಾವು ಇದ್ದಷ್ಟು ಜನ ಅವರಿಲ್ಲ. ಅವ್ರಿಗೆ ಕುಡಿ ಕುಡಕ್ ಬೇಡ ಅನ್ನಂಗಿಲ್ಲ, ಅವರು ಕೂಡ ನಮ್ಮ ಅಣ್ಣ ತಮ್ಮಂದಿದ್ದಾರೆ. ಅವರು ನಮ್ಮ ಬಲಗೈಕ್ಕಿಂತ ಹೆಚ್ಚಿಲ್ಲ ಅಂತ ನಾನು ಹೇಳಕ್ ಇವತ್ತಿನ ದಿವಸ ಇಷ್ಟಪಡ್ತೇನೆ ಬಾಂಧವರೇ. ಅದಕ್ಕಾಗಿ ಇದನ್ನು ವರದಿ ಪುನಃ ವರದಿಯನ್ನು ಮಾಡಿ ಪುನಃ ಪರಿಶೀಲನೆ ಮಾಡಿ ಕರ್ನಾಟಕ ರಾಜ್ಯದಲ್ಲಿ ಬಲಗೈಯ ಏನು ಸಮಸ್ತ ನಾವು ಜನ ಜನರಿದ್ದೀವಿ, ನಮ್ಮೆಲ್ಲರೂ ಏಕೆ ಮತ್ತೆ ಮ- ಆದಿ ಕರ್ನಾಟಕ ಆದಿ ರಾಮನ ಏನು ಮತ್ತು ಛಲವಾದಿಗಳು ಏನು ಹೊಲೆಯರು ಹೊಲೆಯರ ಅನ್ನುವಂಥ ಇಂಥ ಒಂದು ಸಂದೇಶದಲ್ಲಿ ಸ್ವಲ್ಪ ಜನರ ಹೆಸರನ್ನ ನಮ್ಮ ಸಮಾಜದ ಅರ್ಧ ಹೆಸರುಗಳನ್ನ ಮಿಸ್ ಮಾಡಿದ್ದಾರೆ. ಅವೆಲ್ಲ ಸೇರಿಸ್ಬಿಟ್ಟು ನಮ್ಮ ಈ ಕರ್ನಾಟಕ ರಾಜ್ಯದ ಏನು ಛಲವಾದಿ ಮಹಾಸಭಾ ಏನಂತೀವಿ, ಬಲಗೈ ಅಂತೀವಿ, ಹೊಲೆಯರ್ ಅಂತೀವಿ, ನಮಗೆಲ್ಲರಿಗೂ ನ್ಯಾಯ ಸಿಗಲೇಬೇಕು.
ಆ ಐದು ಭಾಗದಲ್ಲಿ ವರ್ಗ ವರ್ಗ ಎದಲ್ಲಿ.
ಪ್ರವರ್ಗ ಎದಲ್ಲಿ ಹೊಲೆಯ ಸಂಬಂಧಿತ ಸುಮಾರು ಹದಿನಾರು ಜಾತಿಗಳನ್ನು ಪ್ರವರ್ಗ ಎದಲ್ಲಿ ಮಾಡಿ ಅದು ಒಂದು ಪರ್ಸೆಂಟ್ ಅಲ್ಲಿ ಒಂದು ಮೀಸಲು ಜಾರಿ ಮಾಡಿದ್ರೆ ಸುಮಾರು ಒಂದು ಲಕ್ಷ ಮೂವತ್ತೆಂಟು ಸಾವಿರ ಆರುನೂರ ಐವತ್ತು ಮೂರು ಜನಸಂಖ್ಯೆ ನಮ್ಮನ್ನು ಪ್ರವರ್ಗ ಎದಲ್ಲಿ ಮಾಡಿ ಬದಲಾವಣೆ ಮಾಡಿದ್ದಾರೆ. ಎರಡನೇದಾಗಿ ಪ್ರವರ್ಗ ಬಿ ದಲ್ಲಿ, ಪ್ರವರ್ಗ ಬಿ ಅಂದ್ರೆ ಮಾದಿಗ ಸಮಾಜದಲ್ಲಿ ನಮ್ಮ ಜಾತಿಯ ನಾಲ್ಕು ಜಾತಿಗಳನ್ನು ಯಾರು ಹಂಸರ, ಮೋಗರ, ಪರಿಹಾರ ಅಂತ ಸುಮಾರು ಎರಡು ಲಕ್ಷ ಐವತ್ತೆಂಟು ಸಾವಿರ ಒಂಬೈನೂರ ಹದಿನೈದು ಜನಸಂಖ್ಯೆಯನ್ನು ಆ ಪ್ರವರ್ಗ ಬಿ ಮಾದಿಗ ಸಮಾಜದಲ್ಲಿ ಅವರನ್ನು ಸೇರಿಸಿ ಆರು ಪ್ರತಿಶತವನ್ನು ಅವರನ್ನು ಮೀಸಲಾತಿಯನ್ನು ಫಿಕ್ಸ್ ಮಾಡಿದ್ದಾರೆ. ಅದೇ ರೀತಿಯಾಗಿ ಪ್ರವರ್ಗ ಇದಲ್ಲಿ ನಮ್ಮದೇ ಸೋದರ ಒಂದು ಸಮಾಜ ಅಥವಾ ನಮ್ಮದೇ ಸಮಾಜ ಚಲವಾದಿ ಸಮುದಾಯ ಅಂತ ಹೇಳಿ ಪ್ರತ್ಯೇಕ ಮಾಡಿ ನಾಲ್ಕು ಲಕ್ಷ ಎಂಬತ್ತೈದು ಸಾವಿರ ಜನಸಂಖ್ಯೆಯನ್ನು ಅದನ್ನು ಒಂದು ಪರ್ಸೆಂಟ್ ಮೀಸಲಾತಿ ಮಾಡಿದ್ದಾರೆ. ಈ ಒಟ್ಟಾರೆ ನಾವು ಕೂಡಿಸಿಕೊಂಡಾಗ ಹೊಲೆಯ ಸಮುದಾಯ ಜಾತಿಗಳನ್ನು ಕೂಡಿಸಿಕೊಂಡಾಗ ನಲವತ್ತು ಆರು ಲಕ್ಷ ಎಂಬತ್ತೊಂದು ಸಾವಿರ ಒಂದು ನೂರ ಐವತ್ತೈದು ಜನಸಂಖ್ಯೆ ಆಗುತ್ತೆ. ನಮ್ಮ ಒತ್ತಾಯ ಒಂದೇ, ನಾವು ನಿಮ್ಗೆ ಬೇಡ ಅಂತಿಲ್ಲ. ನಮ್ಮ ಸಮುದಾಯ ನ್ಯಾಯ ಪ್ರಕಾರವಾಗಿ ಜನಸಂಖ್ಯಾ ಪರವಾಗಿ ನಮ್ಗೆ ಏನ್ ಬರ್ಬೇಕಾಯ್ತು ಆ ಮೀಸಲಾತಿ ಕೊಡ್ಬೇಕು. ಯಾಕಂದ್ರೆ ಎಂಪೈರ್ ಡಾಟಾ ಆರಂಭದಲ್ಲಿ ಹೇಳಿದಾರ, ಕರೆಕ್ಟ್ ಆಗಿ ಆಗಿಲ್ಲ. ಆದ್ರೆ ಆಗ ಒಂದು ಏನಾಗಿದಲ್ಲ ಸರ್ವೆ, ಈ ಸರ್ವೇದಲ್ಲೇ ಕೂಡ ಎಂಪೈರಿಕಲ್ ಡಾಟಾದಲ್ಲಿ ಏನಾಗಲ್ಲ, ಆ ಡಾಟಾ ಫಿಕ್ಸ್ ಮಾಡಿದಾಗ ನಮ್ಗೆ ನಲವತ್ತಾರು ಲಕ್ಷ ಎಂಬತ್ತೊಂದು ಸಾವಿರ ಒಂದೂರ ಐವತ್ತೈದು ಜನಸಂಖ್ಯೆ ಬರುತ್ತೆ. ನಾವು ಎಂಬತ್ತೊಂದು ಅರವತ್ತಾರು ಬಂದಾಗೆ ನಮ್ಮ ಜನಸಂಖ್ಯೆ ಸುಮಾರು ಎಂಟರಿಂದ ಒಂಬತ್ತು ಪ್ರತಿಶತ ನಮಗೆ ಮೀಸಲು ಸಿಗ್ತದ. ಅದಕ್ಕಾಗಿ ಸರಾಸಗತವಾಗಿ ಈ ನಮ್ಮ ಮಹಾನ್ ನಾಗಮೋಹನ್ ದಾಸ್ ವರದಿಯನ್ನು ತಿರಸ್ಕಾರ ಮಾಡ್ತೀವಿ. ಒಂದ್ ವೇಳೆ ಅಕ್ಸೆಪ್ಟ್ ಮಾಡ್ತಾ ಇದ್ರೆ ಏನ್ ಹಂಚಕ್ಕೆಲ್ಲ ನಾಲ್ಕು ಸಮುದಾಯ, ಆ ನಾಲ್ಕು ಸಮುದಾಯದಂತ ಜಾತಿಗಳನ್ನು ಒಂದು ಒಟ್ಟುಗೂಡಿಸಿ ನಲವತ್ತಾರು ಲಕ್ಷ ಜನಸಂಖ್ಯೆ ತಕ್ಕಂತೆ ಒಂಬತ್ತು ಪರ್ಸೆಂಟ್ ಮೀಸಲಾತಿಯನ್ನು ಕೊಡುವವರೆಗೆ ನಾವು ಈ ನಾಗಮೋಹನ್ ದಾಸ್ ವರದಿಯನ್ನು ನಾವು ನಾವು ಇದನ್ನು ಅಕ್ಸೆಪ್ಟ್ ಮಾಡೋದಿಲ್ಲ. ಯಾಕಂದ್ರೆ ನೆನ್ಪಿಟ್ಕೋಬೇಕು ರಾಜಕಾರಣಿಗಳು, ಒಂದ್ ವೇಳೆ ಇದೇ ಡಾಟಾ ನಾವು ಫಿಕ್ಸ್ ಮಾಡಿದ್ರ ನಮ್ಮ ಗ್ರಾಮ ಪಂಚಾಯತ್ ಸದಸ್ಯರು ಕಮ್ಮರ್ತಾರ, ತಾಲೂಕು ಪಂಚಾಯತ್ ಸದಸ್ಯರು ಕಮ್ಮತಾರ, ಜಿಲ್ಲಾ ಪಂಚಾಯತ್ ಸದಸ್ಯರು ಕಮ್ಮತ್ತಾರ, ಹದಿಮೂರು ಎಂ ಎಲ್ ಎ ಕೂಡ ನಮ್ಮನ್ನ ಉಳಿಯಲ್ಲ. ನಮ್ಮ ಅಧಿಕಾರಿ ನಮ್ಮ ಮಕ್ಕಳಿಗೆ ಸಿಗುವಂತ ಸುಮಾರು ಐದು ಸಾವಿರ ಮೆಡಿಕಲ್ ಇಂಜಿನಿಯರ್ ಸೀಟ್ಗಳು ಹೋಗಿ ಮತ್ತೆ ನಮ್ಗೆ ಒಂದು ಸಾವಿರ ಮಾತ್ರ ಬರ್ತಾರ. ಅದಕ್ಕಾಗಿ ನಾವು ನಮ್ಮ ನಮ್ಮ ರಾಜ್ಯದಲ್ಲಿ ಸುಮಾರು ಹದಿಮೂರು ಜನ ನಮ್ಮ ಸಮುದಾಯದ ಎಂ ಎಲ್ ಎಗಳಾಗಿದ್ದಾರೆ. ಹದಿಮೂರು ಹದಿಮೂರು ಜನ, ಅದ್ರಲ್ಲಿ ಮೂರು ಮಂದಿ ಕ್ಯಾಬಿನೆಟ್ ಮಿನಿಸ್ಟರ್. ನೀವು ನಾಳೆ ಹದಿನಾರು ತಾರೀಕಿಗೆ ಒಂದು ವೇಳೆ ಈ ನೀವು ಒಂದು ನಾಗಮೋಹನ್ ದಾಸ್ ಅವರಿಗೆ ಅಕ್ಸೆಪ್ಟ್ ಮಾಡಿದ್ರೆ ಇಡೀ ಸಮುದಾಯ ನಿಮ್ಮ ಮನೆಗೆ ಘೇರಾವ್ ಹಾಕಿ ನಿಮ್ಗೆ ಎಲ್ಲಿಗೆ ಹೋಗದಂಗೆ ನಾವು ಪ್ರತಿಬಂಧನ ನಾವು ಮಾಡ್ತೇವೆ.